Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾರಾದರೂ ನಮಗೆ ಕಾಲ್ ಮಾಡಿದರೆ ಅವರು ನಮ್ಮ ಒಂದು ಕಾಲ್ ಒಂದು ಕಾಲರ್ ID ಏನಿರುತ್ತೆ, ನಮ್ಮ ಹೆಸರು ತೋರಿಸುತ್ತಲ್ಲ ಕಾಲ್ ಮಾಡಿದಾಗ, ಅಲ್ಲಿ ಫೋಟೋನ ತೋರಿಸ್ಬೇಕು ಅಂದರೆ ನಾವು ಯಾವ ರೀತಿ ಸೆಟ್ ಮಾಡಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ಆ ನಂಬರ್ ನಮ್ಮ ಹತ್ರ ಸೇವ್ ಇರಬೇಕು. ಸೇವ್ ಇರುವಂಥ ನಂಬರ್, ಆ ನಂಬರ್ನಿಂದ ನಮಗೆ ಫೋನ್ ಬಂದರೆ ಅವರ ಫೋಟೋ ನಮಗೆ ಫುಲ್ ಸ್ಕ್ರೀನಲ್ಲಿ ತೋರಿಸ್ಬೇಕು ಅಂದರೆ ನಾವು ಯಾವ ರೀತಿ ನಾವು ಅದನ್ನು ಸೆಟ್ ಮಾಡ್ಕೋಬೇಕು ಅಂತ ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ರೀತಿ ನಾವು ಫೋಟೋನ ಸೆಟ್ ಮಾಡಬೇಕು ಅಂತ ನೋಡೋಣ.
ಸ್ನೇಹಿತರೆ, ಇಲ್ಲೊಂದು ನಂಬರ್ನ ನಾನು ಡಯಲ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ಯಾವುದೇ ರೀತಿಯಲ್ಲಿ ಫೋಟೋ ಬರ್ತಾ ಇಲ್ಲ. ಇಲ್ಲಿ ನೋಡಿ, ಯಾವುದೇ ರೀತಿಯಲ್ಲಿ ಫೋಟೋ ಬರ್ತಾ ಇಲ್ಲ. ನಂತರದಲ್ಲಿ ನಾನು ಫೋಟೋನ ಸೆಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಇಲ್ಲಿ ಯಾವ ರೀತಿ ಫೋಟೋ ಬರುತ್ತೆ ಅಂತ. ಅದಕ್ಕಾಗಿ ಈ ಒಂದು ಪೇಜನ್ನ ನಾವು ಕ್ಲೋಸ್ ಮಾಡೋಣ. ಮಾಡಿಬಿಟ್ಟು ಮೊಟ್ಟ ಮೊದಲು ಪ್ಲೇಸ್ಟೋರ್ನಲ್ಲಿ ಹೋಗಿಬಿಟ್ಟು ನೀವು ಗೂಗಲ್ ಕಾಂಟ್ಯಾಕ್ಟ್ಸ್ ಅಂತ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಗೂಗಲ್ ಕಾಂಟ್ಯಾಕ್ಟ್ಸ್ ಅಂತ ಈ ರೀತಿ ಇರುತ್ತೆ ನೋಡಿ ಸ್ನೇಹಿತರೆ. ಯಾವುದೇ ಫೋನಲ್ಲಿ ನೀವು ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬಹುದು. ಗೂಗಲ್ ಕಾಂಟ್ಯಾಕ್ಟ್ಸ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಬಿಟ್ಟು ಈ ಆ್ಯಪ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ಗಳೆಲ್ಲ ಬಂದಿರುತ್ತೆ. ನಾವು ಸೇವ್ ಮಾಡಿರುವಂಥ, ನಮ್ಮ ಫೋನಲ್ಲಿ ಸೇವ್ ಮಾಡಿರುವಂಥ ಕಾಂಟ್ಯಾಕ್ಟ್ ನಂಬರ್ಸ್ಗಳೆಲ್ಲ ಬಂದಿರುತ್ತೆ. ಈ ಒಂದು ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಹೋಗ್ಬಿಟ್ಟು ನಾವು ಯಾವ ನಂಬರ್ಗೆ ಫೋಟೋ ಸೆಟ್ ಮಾಡ್ತಾ ಇದ್ದೀವಿ ಆ ನಂಬರ್ನ ಸರ್ಚ್ ಮಾಡ್ಕೊಳ್ಳಿ. ನಂತರದಲ್ಲಿ ಆ ನಂಬರ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮೇಲ್ಗಡೆ ಒಂದು ಪೆನ್ಸಿಲ್ ಐಕನ್ ಇರುತ್ತೆ ಸ್ನೇಹಿತರೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೋಡ್ಬೋದು ಆ್ಯಡ್ ಪಿಕ್ಚರ್ ಅನ್ನುವಂಥ ಒಂದು ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಆ್ಯಡ್ ಪಿಕ್ಚರ್ ಅಂತ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ್ಮೇಲೆ ಇಲ್ಲಿ ನಮ್ಮ ಫೋನ್ ಗ್ಯಾಲರಿ ಕೂಡ ಇಲ್ಲಿ ಗ್ಯಾಲರಿ ಅಂತ ಬರ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಗ್ಯಾಲರಿ ಇಲ್ಲಿ ಓಪನ್ ಆಗುತ್ತೆ, ನಮ್ಮ ಫೋನ್ ಗ್ಯಾಲರಿ. ಇಲ್ಲಿ ನಾವು ಯಾರ ನಂಬರ್ಗೆ ಫೋಟೋ ಸೆಟ್ ಮಾಡ್ತಾ ಇದೀವೋ ಅವರ ಫೋಟೋ ಕೂಡ ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ನೀವು ಬೇಕಂದರೆ ಅವ್ರಿಗೆ ಹೇಳಿಬಿಟ್ಟು ಅವರ ಫೋಟೋನ ಸೆಂಡ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಇಲ್ಲಿ ಗ್ಯಾಲರಿನಿಂದ ನೋಡ್ಬೋದು, ಆ ಫೋಟೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ಚೂಸ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಂತರದಲ್ಲಿ ಮೇಲ್ಗಡೆ ಸೇವ್ ಅನ್ನುವಂಥ ಒಂದು ಐಕನ್ ಇರುತ್ತೆ. ಆ ಒಂದು ಸೇವ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ರೀತಿ ಫೋಟೋ ಅನ್ನೋದು ಇಲ್ಲಿ ಒಂದು ಸೆಟ್ ಆಗಿದೆ ಸ್ನೇಹಿತರೆ. ಈ ಕಾಂಟ್ಯಾಕ್ಟ್ನಲ್ಲಿ ಈ ಕಾಂಟ್ಯಾಕ್ಟ್ ನಂಬರ್ಗೆ ಫೋಟೋ ಸೆಟ್ ಆದ ನಂತರದಲ್ಲಿ ನೀವು ಕಾಲ್ ಮಾಡಿದರೆ ಅಥವಾ ಅವರು ನಿಮಗೆ ಕಾಲ್ ಮಾಡಿದರೆ ನಿಮಗೆ ನೋಡ್ಬೋದು ಈ ರೀತಿ ಫೋಟೋ ಅನ್ನೋದು ನೋಡೋದಕ್ಕೆ ಸಿಗುತ್ತೆ ಫುಲ್ ಸ್ಕ್ರೀನಲ್ಲಿ. ಈ ರೀತಿ ನಾವು ನಮ್ಮ ಒಂದು ಫೋಟೋನ ಯಾವುದೇ ಕಾಂಟ್ಯಾಕ್ಟ್ಗೆ ಅವರವರ ಫೋಟೋನ ನಾವು ಸೆಟ್ ಮಾಡ್ಕೋಬೋದು. ನೋಡಿ, ಇದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಸ್ನೇಹಿತರೆ. ಈ ರೀತಿ ನಾವು ಯಾವುದೇ ನಂಬರ್ಗೆ ನಾವು ಅವರ ಒಂದು ಫೋಟೋ ಬರುವ ಹಾಗೆ ನಮ್ಮ ಫೋನಲ್ಲಿ ನಾವು ಸೆಟ್ ಮಾಡ್ಕೋಬೋದು.
ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನು ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ, ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್.